ಅವನ ದಾರಿನೇ ಕಾಯ್ತಾ ಇದ್ದೆ.
ಈಗ ಬರ್ತಾನ್ ಬಿಡ್ರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ಅರೆ
ಬರೇ ಇದ್ದ ನೋಡ್ರಿ ನೀವು.
ಅಣ್ಣ, ಅತ್ತಿಗೆ,
ಏನಪ್ಪ?
ಯಾಕಣ್ಣ ಕಣ್ಣಲ್ಲಿ ನೀರು?
ಏನಿಲ್ಲಪ್ಪ, ಅದು ಕಣ್ಣಲ್ಲಿ ಏನೋ ಬಿದ್ದಿತ್ತು.
ಎಲ್ಲಣ್ಣ, ಏನೋ ಸುಳ್ಳು ಹೇಳ್ತಾ ಇದ್ರ ಅಂತ ಅನಿಸ್ತಾ ಇದೆ.
ಇಲ್ಲಪ್ಪ, ಹಾಗೇನಿಲ್ಲ. ನನ್ನ ತಮ್ಮ ಡಾಕ್ಟರ್ ಆಗ್ತಾ ಇದ್ದಾನೆ, ಅವನು ಓದಿದ್ದಕ್ಕೆ, ವಿದ್ಯಾಭ್ಯಾಸ ಓದಿದ್ದಕ್ಕೆ ಒಳ್ಳೇದಾಯ್ತು ಅಂತ.
ಯಾಕಣ್ಣ, ಹುಟ್ಟಿದಾಗಿನಿಂದ ಇಬ್ರು ಅಣ್ಣ ತಮ್ಮಂದಿರು ಕೂಡಿ ಒಟ್ಟಾಗಿ ಬೆಳೆದಿದ್ದೀವಿ. ಈ ತಮ್ಮನ ಮುಂದೆ ಸುಳ್ಳು ಹೇಳೋದ? ನಮ್ಮ ಕಬ್ಬು ಸುಟ್ಟಿರುವ ಸುದ್ದಿ ನಮ್ಮ ಸ್ನೇಹಿತರಿಂದ ತಿಳ್ಕೊಬೇಕೇನಣ್ಣ?
ಇಲ್ಲಪ್ಪ, ಅದು ನನ್ನ ತಮ್ಮನಿಗೆ ಎಲ್ಲಿ ಹೇಳಿದರೆ ಅವನಿಗೆ ಓದೋದಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿಲ್ಲಪ್ಪ.
ಯಾಕಣ್ಣ, ನಿನ್ನ ತಮ್ಮ ನಾನಿದ್ದೀನಿ, ಒಂದೇ ಒಂದು ಮಾತು ಕಬ್ಬು ಸುಟ್ಟಿದೆ ತಮ್ಮ ಅಂತ ಹೇಳಿದ್ರೆ ನಾನು ಅದಕ್ಕೇನಾದ್ರೂ ಒಂದು ಪರಿಹಾರ ಮಾಡ್ತಿದ್ದೆ ಅಲ್ಲಣ್ಣ. ಯಾಕೆ ಮುಚ್ಚಿಟ್ಟೆ ಅಣ್ಣ?
ಅದೇ ಹೇಳಿದ್ದಲ್ಲ, ನನ್ನ ತಮ್ಮನಿಗೆ ಈ ವಿಷಯ ಗೊತ್ತಾದರೆ ಎಲ್ಲಿ ಓದೋದಕ್ಕೆ ತೊಂದರೆ ಆಗುತ್ತೆ ಸಾವಿತ್ರಿ ಅಂತ ನಾವಿಬ್ಬರು ಗಂಡ ಹೆಂಡತಿ ಮಾತಾಡ್ತಾ ಇದ್ದೀವಿ.
ಅಣ್ಣ, ಆಗ್ಲೇ ಬಸ್ಸಲ್ಲಿ ಬರುವಾಗ ನನ್ನ ಸ್ನೇಹಿತ ಒಬ್ಬ ಹೇಳ್ತಾ ಇದ್ದ, ಬೆಳೆ ಹಾನಿ ಆದ್ರೆ ತಹಸೀಲ್ದಾರ್ ಆಫೀಸಲ್ಲಿ ಎರಡು ಫಾರ್ಮ್ಯಾಟ್ ಇರುತ್ತಂತೆ, ಅದನ್ನು ತೆಗೆದುಕೊಂಡು ಬಂದು ಅಣ್ಣ ಅತ್ತಿಗೆ ಸಿಗ್ನೇಚರ್ ಮಾಡಿಸಿದ್ರೆ ಹತ್ತು ಲಕ್ಷ ಪರಿಹಾರ ಸಿಗತ್ತೆ ಅಂತ ಹೇಳ್ದ. ಅದಕ್ಕೆ ನಾನು ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಈ ಫಾರ್ಮ್ಯಾಟ್ ತೆಗೆದುಕೊಂಡು ಬಂದೆ. ಅದಕ್ಕೆ ಅಣ್ಣ, ನೀವು ಈ ಫಾರ್ಮ್ಯಾಟ್ ಮೇಲೆ ಸಿಗ್ನೇಚರ್ ಮಾಡಿದ್ರೆ ಹತ್ತು ಲಕ್ಷ ಪರಿಹಾರ ಸಿಗತ್ತಣ್ಣ. ನಂತರ ನಮ್ಗಿರೋ ಸಾಲವೆಲ್ಲ ಕೊಟ್ಟು ಹಾಯಾಗಿರ್ಬೋದು.
ತುಂಬ ಸಂತೋಷ ಆಯ್ತಪ್ಪ. ಅಂದರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತಾ?
ಹೌದಣ್ಣ, ಹೌದು. ಕರ್ನಾಟಕ ಸರ್ಕಾರದಿಂದ ಬೆಳೆ ಪರಿಹಾರ ನಿಧಿ ಅಂತ ಒಂದು ಫಂಡ್ದಿಂದ ಪರಿಹಾರ ಕೊಡ್ತಾ ಇದ್ದಾರೆ ಅಣ್ಣ. ಹೇಗಾದ್ರೂ ಫೈಟ್ ಮಾಡಿ ಆ ಪರಿಹಾರವನ್ನು ತಂದು ನಾನು ನಿನಗೆ ಕೊಡ್ತೀನಿ. ಜಸ್ಟ್ ಒಂದೆರಡು ಸಿಗ್ನೇಚರ್ ಮಾಡಿದ್ರೆ ಸಾಕಣ್ಣ.
ನೋಡಿದೇನೆ ಸಾವಿತ್ರಿ, ನನ್ನ ತಮ್ಮ ಎಷ್ಟೊಂದು ಬುದ್ಧಿವಂತನಾಗಿಬಿಟ್ಟ. ವಿದ್ಯಾಭ್ಯಾಸ ಕಲಿಸಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಯಿತು.
ಹೌದ್ರಿ, ಹಗಲು ರಾತ್ರಿ ಕಷ್ಟಪಟ್ಟು ಓದಿಸಿದ್ರಿ, ಇವತ್ತು ಅದಕ್ಕೆ ಸಾರ್ಥಕ ಆತ್ ನೋಡ್ರಿ. ನನ್ನ ಮೈದ್ನ ಎಷ್ಟು ವಿದ್ಯಾವಂತದ ನೋಡ್ರಿ, ಸುಟ್ಟು ಕಬ್ಬಿಗೂ ಇವತ್ತು ಬೆಲೆ ಕೊಡಕ್ ನಿಂತ್ಕೊಂಡಾನ.
ಅಣ್ಣ, ಈ ಫಾರ್ಮ್ಯಾಟ್ದಲ್ಲಿ ಏನಿದೆ ಓದಿ ಹೇಳ್ತೀನಿ.
ಖಂಡಿತ ಮಾಡ್ತೇವೆ.
ನೋಡಿದ್ರೇನ್ರಿ, ಸಣ್ಣ ನಿತ್ತಾಯಿಂದ ಕಷ್ಟಪಟ್ಟು ಓದಿಸಿದಕ್ಕ ಇವತ್ತು ಎಂತ ಒಳ್ಳೆ ಕೆಲಸ ಮಾಡಕ್ ನಿಂತಾನ.
ಹೌದು ಸಾವಿತ್ರಿ, ನನ್ನ ತಮ್ಮ ಒಬ್ಬ ಡಾಕ್ಟ್ರಾಗಿ ಬಂದರೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ಅದನ್ನು ಹೇಳೋಕ್ಕೋ ತೀರದು. ತಂದೆ ತಾಯಿಗೆ ಮಾತು ಕೊಟ್ಟಂತೆ ನನ್ನ ತಮ್ಮ ಒಬ್ಬ ಡಾಕ್ಟ್ರಾಗಿ ಬಂದುಬಿಟ್ರೆ ತುಂಬ ಸಂತೋಷ ಆಯ್ತು.
ಖರೆ, ಇವತ್ತು ನಮ್ಮ ಮನೆ ಉದ್ಧಾರ ಮಾಡಕ್ ನಿಂತಾನ, ನಾಳೆ ಇಡೀ ಊರನ್ನ ಉದ್ಧಾರ ಮಾಡ್ತಾನ್ರಿ ನನ್ನ ಮೈದ್ನ.
ಹೌದು ಸಾವಿತ್ರಿ.
Get, get, get low when the whistle go.
ಹೇ ಧರ್ಮರಾಜ, ಏನು ಮಾಡ್ತಾ ಇದೀಯ?
ಸಿಗರೇಟ್ ಸಿಗರೇಟ್ ಸೇರ್ತಾ ಇದ್ದೀನಣ್ಣ.
ಅಲ್ಲಪ್ಪ, ನೀನು ಡಾಕ್ಟರ್ ಆಗ್ಬೇಕಾದವನು ಸಿಗರೇಟ್ ಸೇದೋದ?
ಬಾಯಿ ಮುಚ್ಚು ಹೊಲಸು ತಿಮ್ಮ ತಮ್ಮನಂತೆ ತಮ್ಮ. ತಮ್ಮನಿಲ್ಲದ ಸಮಯ ಸಾಧಿಸಿ ತಮ್ಮನಿಗೆ ಮೋಸ ಮಾಡಿ ರಾತ್ರೋರಾತ್ರಿ ಫ್ಯಾಕ್ಟ್ರಿಗೆ ಕಬ್ಬನ್ನು ಕಳಿಸಿ ಈ ಕೈಯಾಳಿಗೆ ಪದಕ ಮಾಡಿಸಿಕೊಟ್ಟಲ್ಲ. ಅವಾಗ ಎಲ್ಲಿ ಹೋಗಿತ್ತೋ ಈ ತಮ್ಮ ಅನ್ನುವ ಶಬ್ದ?
ಏನು ಮಾತಾಡ್ತಾ ಇದೀಯ? ನಾನು ಯಾಕೋ ನಿನಗೆ ಸುಳ್ಳು ಹೇಳಿ? ನೀನು ನನ್ನ ಒಡ ಹುಟ್ಟಿದ ತಮ್ಮ, ನನ್ನ ರಕ್ತ ಹಚ್ಕೊಂಡು ಹೊಂಟಿದ್ಯಾ ಅಂತದ್ರಲ್ಲಿ ನಾನು ಎಂದಾದ್ರೂ ನಿನಗೆ ಸುಳ್ಳು ಹೇಳ್ತೀನೇನೋ?
ಒಡ ಹುಟ್ಟಿದ ತಮ್ಮ. ಏಯ್, ಒಡ ಹುಟ್ಟಿದ ತಮ್ಮನೆಂಬ ಕನಿಕರ ನಿನಗಿದ್ದಿದ್ರೆ ನೀನ್ ಯಾವತ್ತು ಒಡ ಹುಟ್ಟಿದ ತಮ್ಮನಿಗೆ ಮೋಸ ಮಾಡ್ತಿರ್ಲಿಲ್ಲ. ಏನೋ ನನ್ ಮುಂದೆ ಸುಮ್ನೆ ಕಬ್ಬು ಸುಡ್ತು, ಹೇಗೋ ಆಕಸ್ಮಿಕ ಬೆಂಕಿ ಹತ್ತಿತ್ತು ಅಂತ ಸುಳ್ಳು ಹೇಳ್ತೀಯ. ಏಯ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಟ್ಟಿರುವ ಕಬ್ಬನ್ನ ಮಾರಿದ್ದೀನಿ ಅಂತ ಒಪ್ಕೋ, ಇಲ್ಲ ಅಂದ್ರೆ ನಿಮ್ಮಿಬ್ಬರ ವಿಚಾರ ಬೇರೆ ಆಗತ್ತೆ.
ಮೈತ, ಏನು ಮಾತಾಡಕತ್ತೀಯಪ್ಪ ನೀನು? ನನ್ನ ಗಂಡಗ ಬಾಯಿಗೆ ಬಂದಂಗ ಮಾತಾಡಕತ್ತೀಯನು? ನನಗ ಗೈಯಾಳಿ ಅಂತೀಯ?
ಏ, ಮಳ್ಳಿ ಮಳ್ಳಿ ಮಿಂಚುಳ್ಳಿ ಮಂಚ ಕಾಲ್ ಎಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಿದ್ರಂತೆ. ಅಂತ ಕುಲ ಜಾತಿಗೆ ಸೇರಿದ ಹೆಣ್ಣು ನೀನು.
ಅಯ್ಯೋ ದೇವ್ರೆ, ಎಂತ ಮಾತಾಡ್ತೀಯಲ್ಲಪ್ಪ. ನನ್ನ ಹೊಟ್ಟೆಗ ಮಕ್ಕಳಾದ್ರ ನಿನ್ನ ಮ್ಯಾಗಿನ ಪ್ರೀತಿ ಕಡಿಮೆ ಆಕತಿ ಅಂತ ನಮಗೆ ಮಕ್ಕಳೇ ಬೇಡ ಅಂತ ನಾವು ನಿರ್ಧಾರ ಮಾಡ್ಕೊಂಡೆ. ಆದ್ರ ಇವತ್ತು ನಿನ್ನ ಬಾಯಾಗ ಇಂಥ ಮಾತು.
ಏನಂದೆ? ಮಕ್ಕಳಾದ್ರೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗತ್ತ? ಇದು ಹೊಸ ನಾಟಕ. ಏಯ್, ಮಕ್ಕಳಾದ್ರೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗತ್ತ ಅಂತ ಹೇಳ್ತೀಯಲ್ಲ, ಸಣ್ಣನಲ್ದ ಗಂಡನನ್ನು ಕಟ್ಕೊಂಡ್ರ ಮಕ್ಕಳನ್ನ ಮ್ಯಾಗಿಂದ ಉದ್ರಿ ಬೀಳ್ತಾವಣ. ಮೊದಲು ನಿನ್ನ ಗಂಡನ ಗಂಡಸ್ತಾನ ಚೆಕ್ ಮಾಡ್ಸು, ನಂತರ ಮಕ್ಕಳ ಹಡಿಯಂತೆ.
ಏನು ಮಾತಾಡ್ತಾ ಇದೀಯ? ನಾನು ನಾನು ಸಣ್ಣ ನನ್ನ ಮಗ ಅಂತೇನೋ? ಅಯ್ಯೋ
ಇನ್ನು ನಿಂತ ಹಾಗೆ ಜಾಸ್ತಿ ಉಪದೇಶ ಹೇಳಕ್ ಬರಬೇಡಿ. ಏ ಧರ್ಮ, ಪೆಟ್ರೋಲ್ ಆಗ್ತಾ ಏನು ಗೊತ್ತು? ಮರ್ಯಾದೆ ಹೇಳ್ತಾ ಇದ್ದೀನಿ, ದುಡ್ಡು ವಾಪಸ್ ಕೊಟ್ರೆ ಸರಿ, ಇರ್ದತೆ ನೀವಿಬ್ಬರು ಇಲ್ಲೇ ಜೀವ ಸಮಾಧಿ ಮಾಡಿಬಿಡ್ತೀನಿ.
ಇಲ್ಲ, ನಾನು ನಿನಗೆ ಸುಳ್ಳು ಹೇಳಿ ಕಬ್ಬನ್ನ ಫ್ಯಾಕ್ಟ್ರಿ ಕಳಿಸಿಲ್ಲ ಕಣು. ಆ ಕಬ್ಬಿಗೆ ಬೆಂಕಿ ಹತ್ತಿದ್ದೆ ನಿಜ ಅಂತ ನಿನ್ನ ಕೈ ಮುಗಿದು ಕೇಳ್ಕೊಳ್ತೇನೆ.
ಯಾವುದು ನಿಜ ಯಾವುದು ಸುಳ್ಳು ನನಗೆಲ್ಲ ಚೆನ್ನಾಗಿ ಗೊತ್ತು. ಏ ಧರ್ಮ್ಯ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ದುಡ್ಡು ನನಗೆ ಕೊಟ್ಟು ಈ ಮನೆಯಿಂದ ಹೊರದಾಟು.
ನೋಡಪ್ಪ, ನಾನು ತಪ್ಪೇ ಮಾಡಿಲ್ಲ, ನಾನು ಫ್ಯಾಕ್ಟ್ರಿ ಕಬ್ಬು ಕಳಿಸಿಲ್ಲ, ನನಗೆ ಯಾವ ಹಣನೂ ಬಂದಿಲ್ಲ. ಈಗ ದುಡ್ಡು ಕೊಡು ಅಂದ್ರೆ ನಾನು ಎಲ್ಲಿಂದ ಕೊಡ್ಲಿ?
<laughs> ಯಾಕಂದ್ರೆ ಈ ಮನೆ ಆಲ್ರೆಡಿ ನೀ ನನಗೆ ಬರೆದು ಕೊಟ್ಟಿದ್ದೀಯ, ಅದರ ಜೊತೆ ಹೊಲಾನು ಕೂಡ ಬರೆದು ಕೊಟ್ಟಿದ್ದೀರಾ. ನಿಮ್ಮಷ್ಟಕ್ಕೆ ನೀವೇ ತಿಳ್ಕೊಂಡು ಮನೆಯಿಂದ ಹೋದ್ರೆ ಸರಿ, ಇರ್ತಿದ್ರೆ ನಿಮ್ಮಿಬ್ಬರನ್ನು ಸೀಳಿಕೊಳ್ಳಬೇಕಾಗುತ್ತೆ.
ಆಯ್ತಪ್ಪ, ನನ್ನ ತಮ್ಮ ಸಂತೋಷವಾಗಿ ಇರ್ತಾನಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ. ಆದರೆ ನಾನು ಯಾವ ತಪ್ಪು ಮಾಡಿಲ್ಲ, ನನ್ನನ್ನು ಕ್ಷಮಿಸ್ಬಿಡಪ್ಪ.
ಕ್ಷಮೆ? <laughs> ಏಯ್, ಕ್ಷಮ್ಸಾಕ್ ನಾಯನ ಮ್ಯಾಗಿನ ದೇವರಲ್ಲ, ಧರ್ಮರಾಜ ಎಂಬ ಸ್ವಾಭಿಮಾನದ ವ್ಯಕ್ತಿನಿ. ಮಂದಿಗೆಲ್ಲ ಹೇಳೋದು ಆಚಾರ, ತಿನ್ನೋದು ಬದನೆಕಾಯಿ. ಸ್ವಂತ ತಮ್ಮನಿಗೆ ಮೋಸ ಮಾಡಿದ್ರೆ ನೀನ ನಿನ್ನಂತ ಕ್ಷಮೆ ಬೇಕಾ? ಏ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಈ ಮನೆಯಿಂದ ಹೋದ್ರೆ ಸರಿ, ಇರ್ದಿದ್ರೆ
ಹೋಗ್ತೀನಪ್ಪ, ಹೋಗ್ತೀನಪ್ಪ, ಹೋಗ್ತೀನಿ. ಹೋಗೋಕೆ ಮುಂಚೆ ಹೊಟ್ಟೆ ತುಂಬ ಹಸಿತಾ ಇದೆ, ಒಂದು ತುತ್ತು ಅನ್ನನಾದರೂ ಕೊಡು.
ಅಣ್ಣ ಹಸಿದ ನಾಯಿಗೆ ಒಂದು ತುತ್ತು ಹಳಸಿದ ಅನ್ನ ಹಾಕಿದ್ರೆ ಇನ್ನೂ ನಿಯತ್ತಿಂದ ಇರತ್ತ. ಏಯ್, ನಿನ್ನ ಗಂಡಗ ತಿನ್ನಾಕ ಅನ್ನ ಬೇಕಂತ ಒಳಗೈತಿ, ತಂದು ತುರುಕು ನಿನ್ನ ಗಂಡನ ಬಾಯಾಗ. ಅನ್ನ ಬೇಕಂತೆ ಅನ್ನ. ನಿಮ್ಮಂತ ನಾಯಿಗಳಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ನಿಯತ್ತಿಲ್ಲದ ನಾಯಿ ನೀವು. ಏ ಧರ್ಮ, ಮಾತೆತ್ತಿದ್ರೆ ಸಾಕು, ನಾನು ಸ್ವಾಭಿಮಾನದ ವ್ಯಕ್ತಿ, ಧರ್ಮದ ವ್ಯಕ್ತಿ ಅಂತ ಹೇಳ್ತಿದ್ಯಲ್ಲ. ಚೆಕ್ ಮಾಡ ನಾನೇನು ಸ್ವಾಭಿಮಾನನ. ಹೊಟ್ಟೆ ತುಂಬಬೇಕಾದ್ರೆ ಭಿಕ್ಷೆ ಬೇಡ, ಭಿಕ್ಷೆ ಬೇಡ. ನಿನ್ನ ಸ್ವಾಭಿಮಾನ, ನಿನ್ನ ದಾನ ಧರ್ಮ ಎಷ್ಟಿದೆ ಅಂತ ನೋಡ್ತೀನಿ. ಹ್ಮ್, ತಗೋ, ಭಿಕ್ಷೆ ಬೇಡ,
ಬೇಡ್ತೀನಪ್ಪ, ಭಿಕ್ಷೆ ಬೇಡ್ತೀನಿ. ಆವತ್ತು ನಿನಗೆ ಬೇಡಿದಾಗೆಲ್ಲ ಹಣ ಕಳಿಸುವಾಗ ಇದೇ ನಾನು ನಂಬಿ ಜನರ ಹತ್ರ ನನ್ನ ತಮ್ಮ ವಿದ್ಯಾವಂತ ಆಗ್ತಾ ಇದ್ದಾನೆ, ಡಾಕ್ಟರ್ ಕೋರ್ಸ್ ಕಲಿತಾ ಇದ್ದಾನೆ ಅಂತ ನೀ ಕೇಳಿದಾಗೆಲ್ಲ ಹಣ ಕಳಿಸಿದ್ದು ಈ ನಂಬಿ ನಂಬಿದ ಜನರಿಂದಪ್ಪ. ಅವತ್ತು ಭಿಕ್ಷೆ ಕೊಟ್ಟರು, ಇವತ್ತು ಹೇಳ್ತೀನಿ, ನನ್ನ ತಮ್ಮನ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ದಾನೆ, ತಿನ್ನೋದಕ್ಕೆ ಅನ್ನ ಇಲ್ಲ, ಹೊಟ್ಟೆ ತುಂಬ ಹಸಿತಾ ಇದೆ ಅಂತ ಕೇಳ್ತೀನಪ್ಪ. ಆದರೆ ಒಂದು ಮಾತು, ನಾನು ನಂಬಿದ ಜನ ನನ್ನೆಲ್ಲೂ ಕೈ ಬಿಡೋದಿಲ್ಲ ಅನ್ನೋ ಭರವಸೆ ಐತಿ. ಕೇಳ್ತೀನಪ್ಪ, ಭಿಕ್ಷೆ ಕೇಳ್ತೀನಿ.
ಬೇಡ.
ಓ ನನ್ನ ಬಂಧುಗಳೇ, ಓ ನನ್ನ ಅಭಿಮಾನಿ ದೇವರುಗಳೇ, ಯಾರಾದರೂ ಭಿಕ್ಷಾ ನೀಡಿ ಪುಣ್ಯ ಕಟ್ಟಿಕೊಳ್ಳಿ, ಭಿಕ್ಷಾ ನೀಡಿ ಪುಣ್ಯ ಕಟ್ಟಿಕೊಳ್ಳಿ. ಓ
ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ, ಕೈ ಮಾಡಿ ಬೇಡಿದರೆ ಕಾಸಿಲ್ಲ ಎನ್ನುವರೆ. ಕೊಡುವಂತ ದಾತರೆ ನಮಗಿಂದು ಆಸರೆ, ಕೊಡುವಂತ ದಾತರೆ ನಮಗಿಂದು ಆಸರೆ, ನೀವೇ ಬೇರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಉದುಕೋಡಿ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಉದುಕೋಡಿ ಗ್ರಾಮದಲ್ಲಿ ಬಂಗಾರ ಬೇಳಿವಲ್ಲೆ ಹೇಗೆಂದು ಬೇಡಲೆ, ಬಂಗಾರ ಬೇಳಿವಲ್ಲೆ ಹೇಗೆಂದು ಬೇಡಲೆ. ನಮಗೆಂದು ಆತನೆ ಕೊಡುವಂತ ದಾತರೆ, ನಮಗೆಂದು ಆತನೆ ನೀವೇ ಬೇರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ, ಕಾಸೊಂದು ಅಡ್ಡಿಲ್ಲ, ಚೆನ್ನಾಗೇ ಬೇಡಿದ್ಯಾ ತಮ್ಮ. ಎಷ್ಟಿದೆ ಹೆಣಸ್ತೀನಿ. ದುಡ್ಡು ತುಂಬಾ ಇಂಪಾರ್ಟೆಂಟ್. ಈ ದುಡ್ಡು ತೆಗೆದುಕೊಂಡು ಹೊರಗೆ ಹೋಗುವಾಗ ಯಾವಾದ್ರೂ ಕಳ್ಳ ಬಂದು ಚುಚ್ಚಿಬಿಟ್ರೆ, ಯಾಕಂದ್ರೆ ಇರೋಕ್ ಮನೆ ಬೇರೆ ಇಲ್ಲ. ಈ ದುಡ್ಡು ಇಟ್ಕೊಂಡು ನೀವು ಫುಟ್ಪಾತ್ ಮೇಲೆ ಮಲಗಿದಾಗ ಯಾವನಾದ್ರೂ ಚಾಕೋ ತಂದು ಕುತ್ತಿಗೆ ಕೊಯ್ದು ಬಿಟ್ರೆ, ಬೇಡ ಬೇಡ ಬೇಡ, ಈ ದುಡ್ಡು ಸೇಫ್ ಆಗಿ ನನ್ನ ಹತ್ರ ಇರುತ್ತೆ. ಹ್ಮ್ ನನಗೂ ಮಾನವೀಯತೆ ಇದೆ. ಗಂಡ ಹೆಂಡತಿ ಖರ್ಚಿಗಾಗಿ ಹತ್ತು ರೂಪಾಯಿ ಇದೆ, ತೆಗೆದುಕೊಂಡು ಎಂಜಾಯ್ ಮಾಡಿ.
ಹತ್ತು ರೂಪಾಯಿ ಹತ್ತು ರೂಪಾಯಿ ತೆಗೆದುಕೊಂಡು ಹೊಟ್ಟೆ ತುಂಬ ಊಟ, ಸುಂದರವಾದ ಜೀವನ. ಆಯ್ತಪ್ಪ, ಆಯ್ತು. ಈ ಹತ್ತು ರೂಪಾಯಿ ತೆಗೆದುಕೊಂಡು ನಾನು ಏನಾದರೂ ತಿಂದುಬಿಟ್ರೆ ಇವತ್ತಿಗೆ ಈ ನೆನಪು ಮುಗಿದು ಹೋಗುತ್ತೆ. ಈ ಹತ್ತು ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ಯಾಕಂದ್ರೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ತುಂಬ ದೂರ ಹೋದ್ಮೇಲೆ ನನ್ನ ತಮ್ಮ ನೆನಪಾದರೆ ಅಲ್ಲಿ ಯಾರನ್ನಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ ಹತ್ತು ರೂಪಾಯಿನ ನನ್ನ ಹತ್ರ ಜೋಪಾನವಾಗಿ ಇಟ್ಕೊಳ್ತೀನಿ. ಹತ್ತು ರೂಪಾಯಿ ನೆನಪಾದಾಗೆಲ್ಲ ಈ ಹತ್ತು ರೂಪಾಯಿದಲ್ಲಿ ನನ್ನ ತಮ್ಮನ ನೆನಪನ್ನ ಕಾಣ್ತೀನಪ್ಪ. ಆದರೆ ಒಂದು ಮಾತು, ಒಂದಿಲ್ಲ ಒಂದಿನ ಈ ಹತ್ತು ರೂಪಾಯಿ ನಿನಗೂ ಬೇಕಾಗತ್ತೆ. ಆ ದೇವರಿಚ್ಛೆ. ಸಾವಿತ್ರಿ ಬಾ.
ಹಾ, ನಿನಗೆ ಬೇಕಾದವರೊಬ್ರು ಒಂದು ಉಡುಗೊರೆ ಕೊಟ್ಟಿದ್ರು, ತೆಗೆದುಕೋ.
ನನ್ನ ತಮ್ಮ ಸ್ವಂತ ಬುದ್ಧಿಯಲ್ಲೇ ಮಾತಾಡ್ತಾನೋ ಇಲ್ಲ ಯಾರ್ದೋ ಮಾತು ಕೇಳಿ ಮಾತಾಡ್ತಾನೋ ಅಂತ ವಿಚಾರ ಮಾಡ್ತಾ ಇದ್ದೆ.
ಇವಾಗ ಅರ್ಥ ಆಯ್ತು, ನನ್ನ ತಮ್ಮ ಬೇರೆದವ್ರ ಮಾತು ಕೇಳಿ ಮಾತಾಡೋದಲ್ಲ, ನನ್ನ ವೈರಿ ಮಾತು ಕೇಳಿ ಮಾತಾಡ್ತಾ ಇದ್ದಾನೆ ಅಂತ. ಹೇ ಗೌಡ, ಹಿಂದೊಂದು ದಿನ ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ್ದಕ್ಕೆ ಚಪ್ಪಲಿನಿಂದ ಒಗೆದು ಹೇಳಿ ಬಂದಿದ್ದೆ. ಈ ಚಪ್ಪಲಿ ನಿನ್ನ ನನ್ನ ನೆನಪಿನಗೋಸ್ಕರ ನಿನ್ನ ಹತ್ರನೇ ಇರಲಿ. ನನ್ನ ತಮ್ಮ ಬೆಂಗಳೂರಾಗದಾನ, ಇನ್ನೊಂದು ಕಾಲಾಗಿನ ಚಪ್ಪಲಿ ನನ್ನ ತಮ್ಮನ ಕೈಯಾರೆ ಕೊಟ್ಟು ಕಳಿಸ್ತೀನಿ ಅಂತ ನಿನಗೆ ಹೇಳಿದ್ರೆ, ಇವತ್ತು ಅದೇ ಚಪ್ಪಲಿನ ನನ್ನ ಕೈ ಕೊಟ್ಟು ಕಳಿಸಿದೆಯಲ್ಲ ಮಗನೇ. ನೋಡ್ಕೋತೀನಿ, ಒಂದಿಲ್ಲ ಒಂದಿನ ನಿನ್ನನ್ನು ನೋಡ್ಕೋತೀನಿ. ನೋಡಪ್ಪ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಆದ್ರೆ ನಿನಗೊಂದು ಮಾತು ಹೇಳಿಬಿಟ್ಟು ಹೋಗ್ತೀನಿ. ಹುಡ್ಸಿದ ಶಿವ ಹುಲ್ಲು ತಿನ್ನಿಸ್ತಾನೇನಪ್ಪ? ತಿಪ್ಪಿ ಮ್ಯಾಗಿನ ನಾಯಿ ಬದುಕ್ತೈತಿ, ನಾವಿಬ್ರು ಗಂಡ ಹೆಂಡತಿ ಬದುಕುದಿಲ್ಲೇನೋ? ಎಲ್ಲಿಯಾದ್ರೂ ಬದುಕೊಳ್ತೀವಿ. ಬಾ ಸಾವಿತ್ರಿ, ಇಂದಿನಿಂದ ಈ ಮನೆ ಋಣ ಮುಗೀತು, ಅನ್ನದ ಋಣ ಕಡಿತು, ಎಲ್ಲಿಯಾದ್ರೂ ಬದುಕಿಕೊಳ್ಳಬೇಕು.
ಸಿರಿ ಸುಖ ದೂರ ಇಳಿಸಿ, ದೊರೆತನದೆಲ್ಲ ಇರಿಸಿ, ಚಪಲದಿ ಎಲ್ಲ ತ್ಯಜಿಸಿ, ಅರಗಿನ ದೀಪ ಉರಿಸಿ, ಲಡದನು ರಾಮ ವಿರಾಗಿ ತಂದೆಯ ಆಳದಿಗಾಗಿ. ರಾಮನ ಪ್ರೇಮದ ಮೂರ್ತಿ, ಸತಿ ಸೀತೆಯು ರಾಮಗೆ ಸ್ಫೂರ್ತಿ, ಭೂಮಿಯ ಗೆದ್ದರ ರಾಜ, ಮನದಾಸೆಯ ಗೆದ್ದರ ತೇಜ, ಬದುಕೆ ವಿಧಿ ಸೂತ್ರವೋ ಮಾನವ ನೆಪ ಮಾತ್ರವೋ. ಜನಗಣ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ. ಓ ಓ ಆ ಆ.
ಅಂತೂ ಇಂತೂ ಪೀಡಾಗಳು ಮನೆ ಬಿಟ್ಟು ಹೋಯ್ತು. ಗೌಡ್ರು ಹೇಳಿದ ಕೆಲಸ ಸಕ್ಸಸ್ ಆಯ್ತು. ನಾನು ಗೌಡ್ರ ಮನೆಗೆ ಹೋಗ್ಬೇಕು.